Hello my dear YouTube and Insta family, welcome back to Neetha Tarot. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಾವೀಗಾಗಲೇ ದಸರಾ ಹಬ್ಬ ಇವತ್ತು ಆಯುಧ ಪೂಜೆನ ಮುಗಿಸಿದೀವಿ, ನಾಳೆ ವಿಜಯ ದಶಮಿ ಇದೆ. ಈ ದಿನ ಯಾರಿಗೆಲ್ಲ ಈ remedy ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಸಾಕಷ್ಟು ಸಾಲಗಳಿಂದ ಏನಾದರೂ ನೀವು ಬಳಲ್ತಾ ಇದ್ರೆ, ಬಹಳಷ್ಟು ಕಮಿಟ್ ಕಮಿಟ್ಮೆಂಟ್ಗಳನ್ನು ನೀವೇನಾದರೂ ಮಾಡ್ಕೊಂಡಿದ್ರೆ, ಪ್ರತಿ ತಿಂಗಳು ನಾವು ದುಡಿಯೋದು ಹತ್ತು ಭಾಗ ಆದರೆ ನಾವು ಖರ್ಚು ಮಾಡುವಂಥದ್ದಾಗಿರ್ಬೋದು ಅಥವಾ ನಮಗಿರುವ ಸಮಸ್ಯೆ ಆಗಿರಬಹುದು ಇಪ್ಪತ್ತು ಭಾಗ ಆಗಿರುತ್ತೆ ಅನ್ನೋ ಅನ್ನೋರಿಗೆ ಇವತ್ತಿನ ಅಂದರೆ ನಿಮ್ಮ ಆರ್ಥಿಕ ಸಮಸ್ಯೆಯಿಂದ ಹೊರ ಹೊರ ಬರೋದಕ್ಕೆ ಅಂತಲೇ ಈ remedy ವರ್ಕ್ ಆಗತ್ತೆ ಅಂತ ಹೇಳ್ಬೋದು. ಸೊ ಈ remedy ಹೇಗಿರುತ್ತೆ, ವಿಜಯ ದಶಮಿನೇ ಮಾ ದಿನನೇ ಮಾಡಬೇಕಾಗತ್ತೆ. ಸೊ ಈ ದಿನ ನೀವೇನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮೂರುವರೆಯಿಂದ ಶುರುವಾಗುತ್ತೆ ಬ್ರಾಹ್ಮಿ ಮುಹೂರ್ತ. ನಿಮಗೆ ಯಾವ ಸಮಯ ಸ ಸಮಂಜಸ ಆಗುತ್ತೆ ಅಥವಾ ನೀವು ಮೂರುವರೆಯಿಂದ ಆರೂವರೆ ಒಳಗಡೆ ನಿಮಗೆ ಯಾವ ಸಮಯ ಸೂಕ್ತ ಆಗುತ್ತೆ ಆ ಸಮಯದಲ್ಲಿ ನೀವು ಎದ್ದು ಬೇಗನೆ ಶುಚಿರ್ಭೂತರಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗಳನ್ನು ಮಾಡಿ, ದಯವಿಟ್ಟು ಅದೇ ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಮರದ ಅಡಿಯಲ್ಲಿ ತುಪ್ಪದ ದೀಪಗಳನ್ನು, ಮಣ್ಣಿನ ಹಣತೆಯಲ್ಲಿ ತುಪ್ಪದ ದೀಪಗಳನ್ನು ಎರಡು ಇಟ್ಟು, ಹಾಗೆ ಒಣಕೊಬ್ಬರಿಯಲ್ಲಿ ಮನೆಯಿಂದನೇ ಒಣಕೊಬ್ಬರಿಯಲ್ಲಿ ಫುಲ್ಲು ಸಂಪೂರ್ಣವಾಗಿರುವಂತಹ ಒಣಕೊಬ್ಬರಿ ಆಗಿರಬೇಕು. ಆ ಕೊಬ್ಬರಿಯನ್ನ ನೀಟಾಗಿ ಎರಡು ಭಾಗ ಮಾಡ್ಕೊಳ್ಬೇಕಾಗತ್ತೆ. ಆ ಅದ್ರ ಆ ಕೊಬ್ಬರಿ ಒಳಗಡೆ ಮಹಾಲಕ್ಷ್ಮಿಯನ್ನ ನೆನಪು ಮಾಡಿಕೊಂಡು ಅಥವಾ ದುರ್ಗೆಯನ್ನ ನೀವು ನೆನಪು ಮಾಡಿಕೊಂಡು ನೀವೇನು ಮಾಡಬೇಕಾಗತ್ತೆ, ಲಡ್ಡು ಸ್ವೀಟ್ ಸಿಹಿ ಖಾದ್ಯ ಏನಾಗಿರತ್ತಲ್ವ, ಆ ಸಿಹಿ ಖಾದ್ಯನ ಆ ಇದ್ರ ಒಳಗಡೆ ಹಾಕಬೇಕಾಗತ್ತೆ. ಆ ಒಣಕೊಬ್ಬರಿಯ ತುಂಡು ಒಳಗಡೆ ಹಾಕಿ ಮತ್ತೆ ಇನ್ನು ಮೇಲೆ ಒಣಕೊಬ್ಬರಿಯನ್ನ ಮುಚ್ಚಬೇಕಾಗತ್ತೆ. ಮುಚ್ಚಿದ ಒಣಕೊಬ್ಬರಿಯನ್ನ ಆ ಏನಿದೆಯಲ್ಲ ಬನ್ನಿ ಮರದ ಅಡಿಯಲ್ಲಿಟ್ಟು ಎರಡು ಮಣ್ಣಿನ ತುಪ್ಪದ ದೀಪಗಳನ್ನು ಹಚ್ಚಿ ನೀವು ನಿಮ್ಮ ಮನಸ್ಸಂಕಲ್ಪನ, ನಿಮ್ಮ ಆರ್ಥಿಕ ಸಮಸ್ಯೆ ಏನೆಲ್ಲ ಇದೆಯಲ್ಲ ಅದನ್ನೆಲ್ಲ ಬೇಡ್ಕೊಂಡು ವಾಪಸ್ ಬರಬೇಕಾಗತ್ತೆ, ತಿರುಗಿ ನೋಡದೆ ವಾಪಸ್ ಬರಬೇಕಾಗತ್ತೆ. ಸೊ ಇದು ವಿಜಯ ದಶಮಿ ದಿನನೇ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಸಮಸ್ಯೆಗೆ, ಆರ್ಥಿಕ ಸಮಸ್ಯೆ ಏನಿದೆಯಲ್ಲ ಅದರಿಂದ ನೀವು ಋಣ ಮುಕ್ತರಾಗ್ತೀರಿ, ಯಾವುದಾದ್ರೂ ಒಂದು ದಾರಿ ನಿಮಗೆ ತೋರ್ಸತ್ತೆ ಅಂತ ಹೇಳಬಹುದು. ಈ remedy ಅದ್ಭುತವಾಗಿ ಪ್ರತಿಯೊಬ್ಬರ ಲೈಫಲ್ಲಿ ನಾನು ಕೊಟ್ಟಿದ್ದೀನಿ, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಬಹಳಷ್ಟು ಮಿರಾಕಲ್ ರೀತಿಯಲ್ಲಿ ನಡೆದಿದೆ. ನೀವು ಕೂಡ ಈ ದಿನ ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಕೂಡ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ.